ನಮ್ಮ ಆನೆಗಳಿಗೆ ಮರಳು ಮೂಟೆ ಟ್ರೈನಿಂಗ್ ಕೂಡ ಸ್ಟಾರ್ಟ್ ಮಾಡ್ತಾರೆ. ಮೊದಲನೇದಾಗಿ ಅಭಿಮನ್ಯು ಕಟ್ಟಿದ್ರೆ, ಅದಾದ ನಂತರ ಧನಂಜಯ, ಮಹೇಂದ್ರ, ಸುಗ್ರೀವ, ಏಕಲವ್ಯ, ಭೀಮ, ಪ್ರಶಾಂತ ಇಷ್ಟಾನೆ ಕೂಡ ನಮ್ಮ ಮರಳು ಮೂಟೆ ಕಟ್ಟಿ ಪ್ರಾಕ್ಟೀಸ್ ಮಾಡಿಸ್ತಾರೆ. ಇದು ಬಂದು ಐದರಿಂದ ಐದೂವರೆ ಕಿಲೋಮೀಟರ್ ತನಕ ಪ್ರಾಕ್ಟೀಸ್ ಇರುತ್ತೆ. ನಮ್ಮ ಅರಮನೆ ಗ್ರೌಂಡ್ ಏನಿದೆ, ಅರಮನೆಯಿಂದ ಬನ್ನಿ ಮಂಟಪ ಗ್ರೌಂಡ್ ತನಕ ಇರುತ್ತೆ. ನೆಕ್ಸ್ಟ್ ಸ್ಟೇಜ್ ಬಂದು ನಮ್ಮ ನಾಲ್ಕು ಆನೆಗಳಿಗೆ ಮಾತ್ರ ಚಿನ್ನದ ಅಂಬಾರಿ ಹೋಲುವ ಮರದ ಅಂಬಾರಿ ಕಟ್ತಾರೆ. ಅದ್ ಬಂದು ಅಭಿಮನ್ಯು, ಪ್ರಶಾಂತ, ಮಹೇಂದ್ರ ಹಾಗೂ ಧನಂಜಯ ಇಷ್ಟ ಆನೆಗೆ ಮಾತ್ರ ಪ್ರಾಕ್ಟೀಸ್ ಕೊಡ್ತಾರೆ. ಹಾಗೆ ಈ ವರ್ಷ ತುಂಬಾ ಚೆನ್ನಾಗಿರುತ್ತೆ. ಪಟ್ಟದಾನೆ ಹಾಗೂ ಅರಮನೆ ನಿಶಾನೆ ಆನೆ ಕೂಡ ಸೆಲೆಕ್ಷನ್ ಕೂಡ ನಡೆಯುತ್ತೆ. ನಮ್ಮ ಶ್ರೀಕಂಠಂಗೆ ಏನಾದ್ರು ಒಲಿಯುತ್ತಾ ಪಟ್ಟದಾನೆ ನೋಡೋಣ. ರಾಜಮಾತೆ ಪ್ರಮೋದಾ ದೇವಿ ಅವರು ಕೂಡ ಮತ್ತಿಗೂಡ್ಗೋಗಿ ನೋಡ್ಕೊ ಬಂದಿದ್ದಾರೆ. ಕಂಜನ್ ಏನಾದ್ರು ಮಿಸ್ ಆಗುತ್ತಾ ಈ ಸತಿ ಪಟ್ಟದಾನೆ ಪಟ್ಟ, ಕಾದ್ ನೋಡೋಣ. ಹಾಗೆ ಕೆನಾನ್ ಫೈರಿಂಗ್ ಕೂಡ ಇದೆ, ತುಂಬಾ ಚೆನ್ನಾಗಿರುತ್ತೆ. ಈ ಸತಿ ನಾಲ್ಕು ಹೊಸ ಆನೆಗಳು ಕೂಡ ಇರೋದ್ರಿಂದ ನೋಡ್ಬೇಕು. ಶ್ರೀಕಂಠ ಹಾಗೂ ಕಾವೇರಿ, ಹೇಮಾವತಿ, ರೂಪ ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಅಂತ. ರೂಪನ್ ಬಗ್ಗೆ ಈಗ ಆಲ್ರೆಡಿ ಒಳ್ಳೆ ಮಾತುಗಳು ಕೇಳಿ ಬರ್ತಾ ಇದೆ. ಏನಕ್ಕೆ ಅಂದ್ರೆ ಅದು ಸರ್ಕಸ್ ಅಲ್ಲಿ ಕೆಲಸ ಮಾಡಿರೋ ಅಂತ ಆನೆ, ಸರ್ಕಸ್ ಅಲ್ಲಿ ಪಟಾಕಿ ಸೌಂಡ್ಗೆಲ್ಲ ಏನ್ ಎದ್ರಿಲ್ಲ ಅಂತ ಅದ್ರ ಬಗ್ಗೆ ಮಾತಿದೆ. ಅದು ಯಾವ್ದೇ ರೀತಿ ಏನ್ ತೊಂದ್ರೆ ಇಲ್ಲ ಅಂತ. ಶ್ರೀಕಂಠನ್ ಮೇಲೆ ಎಲ್ಲಾರು ಒಂದ್ ಕಣ್ಣಿಡ್ಬೇಕು, ಏನಕ್ಕೆ ಅಂದ್ರೆ ಯಾವ ರೀತಿ ಇರುತ್ತೆ ಕೆನಾನ್ ಫೈರಿಂಗ್ ಅಲ್ಲಿ ಅಂತ. ಹಾಗೆ ಹೇಮಾವತಿ ತುಂಬಾ ಚಿಕ್ಕ ಏಜ್ ಆನೆ, ಹನ್ನೊಂದು ವರ್ಷದ ಆನೆ, ಅದಕ್ಕೂ ಕೂಡ ನೋಡ್ಬೇಕು ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಅಂತ. ಅದಕ್ಕೊಂದು ಒಳ್ಳೆ ಬ್ರೈಟ್ ಫ್ಯೂಚರ್ ಇದೆ ಅಂತಾನೆ ಹೇಳ್ಬೋದು ಹೇಮಾವತಿ ಆನೆಗೆ.
ಇಪ್ಪತ್ತು ಇಪ್ಪತ್ತೆರಡಕ್ಕೆಲ್ಲ ಬರ್ತಿದ್ದೆ, ಇಪ್ಪತ್ತೈದರೊಳಗೆ ಬಂದ್ಬಿಡುತ್ತೆ. ನಾನು ಹೆಂಗೆ ಮಾಡ್ತೀನಿ ಗೊತ್ತಾ ಸರ್?